ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ನಗರಿನ ವಾರ್ಡ್ ನಂಬರ್ 20ರಲ್ಲಿ ಹಿಂದ್ಗಡೆ ನಮ್ಮ TC ಕಾಣಿಸ್ತಿದೆ ಟ್ರಾನ್ಸ್ಫಾರ್ಮರು. ತುಂಬ ತೊಂದರೆ ಆಗಿದ್ದು, ನಮ್ಮ KEB ಅಧಿಕಾರಿಗಳು ನಮ್ಮ ವಾರ್ಡಿಗೆ ಆಗಮಿಸಿ ನಮ್ಮ ವಾರ್ಡಿನ ಎಲ್ಲ ಸಾರ್ವಜನಿಕರ ಪರವಾಗಿ, ನಮ್ಮ ನಗರಸಭೆ ಸದಸ್ಯರ ಪರವಾಗಿ, ನಮ್ಮ ನಗರಸಭೆ ಸದಸ್ಯರು ಕೂಡ ಹಲವಾರು ಬಾರಿ ಮನವಿ ಮಾಡಿದ್ದಾರೆ. ಅದೇ ರೀತಿ ಅವರ ಜೊತೆ ನಾವೆಲ್ಲರೂ ಕೂಡ ಸೇರಿ KEB ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ತುಂಬ ಮನೆಗಳು ಇದ್ದು ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮರ್ ಇದ್ದು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗಿದ್ದು, ಆದ್ದರಿಂದ ನಮಗೆ ಕೂಡಲೇ ಅನಾನುಕೂಲ ಆಗಿದೆ, ಅನುಕೂಲ ಮಾಡಿಕೊಡ್ಬೇಕಂತ ನಾವು ಶಶಿ ಸರ್ ಅವರಲ್ಲಿ ಮನವಿ ಮಾಡ್ಕೊತ ಇದ್ದೀವಿ. ಯಾಕೆ ಅಂದರೆ ವಯಸ್ಸಾದವರು ತುಂಬ ಇದ್ದಾರೆ ಈ ಟ್ರಾನ್ಸ್ಫಾರ್ಮ್ ಪಕ್ಕದಲ್ಲಿ. ಈ ಟ್ರಾನ್ಸ್ಫಾರ್ಮ್ನ ಶಬ್ದ ಒಂದು ವಿಪರೀತವಾದ ಶಬ್ದ, ಸುಟ್ಟಾದಾಗ ವಿಪರೀತವಾದ ಶಬ್ದ ಬಂದಾಗ ಯಾರಾದರೂ ಕೂಡ ಈ ಟ್ರಾನ್ಸ್ಫಾರ್ಮ್ ಪಕ್ಕದಲ್ಲಿ ಇರುವಂತಹ ಪೇಷಂಟ್ಗಳೇನು ಇದ್ರೆ ಕೂಡಲೇ ಅವ್ರು ಸತ್ತೋಗ್ಬಿಡ್ತಾರೆ, ಯಾರ್ದಾದ್ರೂ ಪ್ರಾಣನೇ. ಆದ್ರಿಂದ ಅನಾನುಕೂಲ ಆಗಿದೆ. ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸರ್, ಈ ನಮಗೆ ಅನಾನುಕೂಲ ಆಗಿದೆ, ದಯವಿಟ್ಟು ನಮ್ಮ ನಗರಸಭೆ ಸದಸ್ಯರು ಇಲ್ಲೇ ಇದ್ದಾರೆ ಮುಸ್ತಫಾ ಸರ್ ಅವರು, ಎಲ್ಲರೂ ಸೇರಿ ನಾವೆಲ್ಲರೂ ಸೇರಿ ತಮಗೆ ಮನವಿ ಮಾಡ್ತಾ ಇದೀವಿ. ಇಷ್ಟೊತ್ತಿಗೆ ಚೇಂಜ್ ಮಾಡಬೇಕಾಗಿತ್ತು, ಅವರು ಕೂಡ ಮನವಿ ಮಾಡಿದ್ದಾರೆ. ತುಂಬಾ ತೊಂದರೆ ಆಗ್ತಾ ಇದೆ. ಆದಷ್ಟು ಕೂಡಲೇ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಕೆಲಸವನ್ನ ಮಾಡಿಕೊಡ್ಬೇಕು. ಅದೇ ರೀತಿ ಆ ಮುಂದೆ ಸ್ವಲ್ಪ ಹೋದ್ರೆ ಆ ಕಂಬಿ ನೇತಾಡ್ತಿದ್ದಾವೆ. ನಾವು ಏನು ಕಂಬಿ ಆ ರೀತಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ನಮ್ಮ 3 ವಾರ್ಡಲ್ಲಿ ಮನೆಗಳ ಮೇಲೆ ಒಂದು 15 ವರ್ಷ 20 ವರ್ಷ ಹಿಂದ್ಗಡೆ ಖಾಲಿ ಜಾಗ ಇತ್ತು. ಖಾಲಿ ಜಾಗ ಇರುವಾಗ ಮನೆಗಳು ಕಟ್ಟಿರ್ಲಿಲ್ಲ. ಇವಾಗ ಏನಾಗಿದೆ, ಮನೆಗಳು ಕಟ್ಕೊಂಡಿದ್ದಾರೆ. ಆ ಮನೆಗಳ ಮೇಲೆ ಆ ಕಂಬಿಗಳು ಬೇಜಾನ್ ಸರ್, ಯಾವ ವಾರ್ಡಲ್ಲಿ ಇದೆಯಲ್ಲೋ ಗೊತ್ತಿಲ್ಲ, ನಮ್ಮ 3 ವಾರ್ಡಲ್ಲಿ ತುಂಬಾ ಮನೆಗಳ ಮೇಲೆ ಅಡ್ಡಾದಿಡ್ಡಿ ಕಂಬಿಗಳು ಹೋಗಿದ್ದಾವೆ ಸರ್. ಅದು ಆದಷ್ಟು ಬೇಗ ಮುಂದಿನ ದಿನದಲ್ಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಅದನ್ನ ಸರಿದಾರಿಯಲ್ಲಿ ಅದನ್ನ ಕಂಬಿಗಳು ಮನೆ ಮೇಲೆ ಇರುವಾಗ, ಇವಾಗ ಯಾವ್ದೋ ಒಂದು ಮನೆ ತುಂಬಾ ಬಡವ ಒಂದು ಮನೆ ಕಟ್ತಿರ್ತಾನೆ ಸರ್. ಆ ಮನೆ ಬಡವ ಒಂದು KEB ಅಧಿಕಾರಿಗಳು ಕೇಳಿದಾಗ ಆ KEB ಅಧಿಕಾರಿಗಳು ಈ ಮಧ್ಯ ವರ್ಗದವರು, ಈ ಮಧ್ಯ ಏನ್ ದಳ್ಳಾಳಿಗಳು ಅಂತ ಇದ್ದಾರೆ ಸರ್. ಆ ದಳ್ಳಾಳಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ಪಾಪ ಡೈರೆಕ್ಟ್ ಆಗಿ KEB ಹೋಗಿ ಅಧಿಕಾರಿಗಳು ಕೇಳುವಂತ ಶಕ್ತಿ ಬಡವರಿಗಿರಲ್ಲ. ಆ ಬಡವರ ಮಧ್ಯವರ್ತಿಗಳು ಯಾರೋ ಇಟ್ಕೊಂಡು ಕೆಲಸ ಮಾಡಕ್ ಇದ್ ಮಾಡಿದಾಗ ಅದು 5,000 10,000 ಆಗುವ ಹತ್ರ 2 ಲಕ್ಷ ಕೇಳ್ತಿದ್ದಾರೆ. ಅದು ದಯವಿಟ್ಟು ಅದು ಆಗೋದು ಬೇಡ. ಯಾಕಂದ್ರೆ ಮನೆ ಕಟ್ಟೋದು ಒಂದು ಸತಿ ಬಡವ ಅವರು ಸಂತೋಷದ ಮನೆ ಕಟ್ಕೋಬೇಕು. ಆ ಮನೆ ಮೇಲೆ ಲೈನ್ ಚೇಂಜ್ ಮಾಡಿ ಮನೆ ಕಟ್ಟೋಣ ಅಂದ್ರೆ ಅವ್ರ ಕೈಲಿ ಆಗಲ್ಲ. 1 ಲಕ್ಷ 2 ಲಕ್ಷ ಕೊಟ್ಟು ಎಲ್ಲಿ ಸಹ ಚೇಂಜ್ ಮಾಡ್ಕೊಳಕ್ಕಾಗುತ್ತೆ? ಆದ್ರಿಂದ ನಮ್ಮ ಈ ವಾರ್ಡಲ್ಲಿ 19, 20, 21 ವಾರ್ಡಲ್ಲಿ ತುಂಬಾ ಮನೆಗಳ ಮೇಲೆ ಆ ಲೈನ್ ಹೋಗಿರೋದ್ರಿಂದ ತುಂಬಾ ಅನಾನುಕೂಲ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಬೇಕಂತ ಹೇಳ್ತಾ, ಅದೇ ರೀತಿ
2018ನಲ್ಲಿ ಕೊಟ್ಟಿದ್ದೀವಿ ನೋಡಿ ಸರ್.
2018ರಲ್ಲಿ ಕೂಡ ಕೊಟ್ಟಿದ್ದಾರೆ.
11 KV तुम्हारे घर के ऊपर गए नहीं क्या वो?
11 KV ಕೂಡ ತುಂಬಾ ಅಡ್ಡಾದಿಡ್ಡಿ ಹೋಗಿದೆ. ಅದನ್ನು ಕೂಡ ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಬೇಕು ಅಂತ ಹೇಳ್ತಾ,
सभी देखो, सभी ये डाल
ಆ ಎಲ್ಲಾ ಸೈನ್ಗಳು ಹಾಕೊಟ್ಟಿದ್ದಾರೆ ವಾರ್ಡಲ್ಲಿ ಎಲ್ಲ.
पूरे पूरे घर वाले.
ಆವಾಗ ಕೂಡ ನಮ್ಮ 2018ರಲ್ಲಿ ನಮ್ಮ ಮುಸ್ತಫಾದರು ಸದಸ್ಯರಿರ್ಲಿಲ್ಲ. ಆವಾಗ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ರಿಂದ ಸರ್, ನಾವೇನೇ ಕೆಲಸ ಮಾಡು ಎಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಸರ್.
ಹೌದು ಸರ್, ಒಗ್ಗಟ್ಟು.
ಒಂದೊಂದೊಂದಂದ್ರೆ ಇಲ್ಲ. ಆದ್ರಿಂದ ನಾವೆಲ್ಲ ಸೇರ್ಕೊಂಡು ನಿಮ್ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ನಮ್ಗೆ ಇದನ್ನು ಆದಷ್ಟು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ದಯವಿಟ್ಟು ತಾವು ಅನುಕೂಲ ಮಾಡ್ಕೊಟ್ರೆ ತಮ್ಮ ಸಹಕಾರ ನಾವ್ ಯಾವತ್ತೂ ನೆನಪು ಮಾಡ್ಕೊಂತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಎಲ್ಲ ನಿವಾಸಿಗಳು ಸೇರಿ ನಮ್ಗೆ ಮನವಿ ಪತ್ರ ಕೊಡ್ತಾ ಇದ್ದ, ದಯವಿಟ್ಟು ಸ್ವೀಕರಿಸಿ ನಮ್ಗೆ ಮಾಡ್ಕೊಡ್ಬೇಕಂತ.
ಸರ್, ನಿಮ್ಗೆ ಎಲ್ಲರ ಕಡೆಯಿಂದ ನಾವು
ರಿಕ್ವೆಸ್ಟ್ ಇಲ್ಲ ಸರ್, ಇದು ನಾವು ಯಾಕಂದ್ರೆ ನಮ್ ಖಂಡಿತ ಮಾಡ್ಕೊಡ್ತೀವಿ.
ನೀವು ಮನ್ಸು ಮಾಡಿದ್ರೆ ಆಗತ್ತೆ ಅದಕ್ಕೆ.
ಮನ್ಸು ಅಂದ್ರೆ ಸರ್, ಖಂಡಿತ ಇದನ್ನ ನಮ್ಮ ಮೇಲಾಧಿಕಾರಿಗಳು ತಿಳಿಸ್ತೀನಿ ನಾನು.
ಅವ್ರಿಗೆ ಅಧಿಕಾರಿಗೆ ಹೆಂಗೆ ಗೊತ್ತಾ? ನಾವು ಪ್ರಾಣನ ಕೊಟ್ಬಿಟ್ರೆ ನಾನು ಮಾಡಲ್ಲ. ಯಾಕಂದ್ರೆ
ಸರ್, ಆ ಮಾತ್ ಅನ್ಬಾರ್ದು.
ಮಾಡ್ತಾರೆ.
ಆ ಮಾತ್ ಅನ್ಬಾರ್ದು.
ಒಂದು ಖಾಲಿ ಒಂದು ಮೋಟರ್ಗೆ ಕಾಲಕ್ಷೇಪ ಕೊಡ್ಬೇಕಂದ್ರೆ ನಾವು 3 ತಿಂಗಳು ಮಾಡ್ತಾರೆ. ಇದೆಲ್ಲ ಮಾಡ್ತಾರಲ್ಲ.
ಅಲ್ಲ.
ಬನ್ನಿ.